ಸಾಕ್ರಿ.
ಇಷ್ಟು ಮೀಡಿಯಮ್ ಬೇಕು ನೋಡ್ರಿ, ಭಾಳ ಗಟ್ಟಿ ಮಾಡಂಗಿಲ್ಲ ರೀ ಅದನ್ನ. ಈ ಪ್ಯಾಟರ್ನ್ ನೋಡ್ರಿ, ಕೇವಲ 5 ನಿಮಿಷದಲ್ಲಿ ನಾಷ್ಟ ನೋಡ್ರಿ ಎಷ್ಟು ಮಸ್ತ್ ಆಗೈತಿ, ಎಷ್ಟು ಸೂಪರ್ ಆಗೈತಿ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡ್ರೆ ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತೊಂದು ಹೊಸ ಲಾಗನ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಈ ಲಾಗ್ನಾಗ ಏನಪ್ಪ ಐತಂದ್ರೆ, ಇಲ್ಲಿ ನೋಡ್ರಿ ಬಟಾಟಿ ಹತ್ತೀವಿ ನಾವು ಇದಕ್ಕೆ ಆಲೂಗಡ್ಡೆ ಕೂಡ ಹತ್ತಾರು. ಈ ಬಟಾಟಿದಿಂದ ಕೇವಲ 5 ನಿಮಿಷದಲ್ಲಿ ತಯಾರಾಗುವಂಥ ನಾಷ್ಟ ಮಾಡಾರ್ದೀವಿ ರೀ. ನಾಷ್ಟ ತಯಾರು ಮಾಡಾರ್ದೀವಿ. ಆ ನಾಷ್ಟ ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ ಅಂತ ನೋಡೋಣ್ರಿ.
ಒಂದು 4 ಬಟಾಟೆ ತೊಗೊಂದನು. ಈ 4 ಬಟಾಟೆಪ್ಪ ಅಂದ್ರೆ ಇದ್ರಲ್ಲಿ ಏನು ಮಾಡೋತ್ತೇಳಿ ನೋಡೋಣ ಬರ್ರಿ. ಈಗ ನಾನು ಮ್ಯಾಗಿಂದ ಸೊಪ್ಪೆಯನ್ನು ತೆಗಿತೀನಿ ನೋಡ್ರಿ.
ಮನೆಯೊಳಗೆ ಏನಂತಿರಲ್ಲ ರೀ, ಒಂದು 4 ಬಟಾಟಿ ಇದ್ರೆ ಸಾಕ್ರಿ, ನಾಷ್ಟ ರೆಡಿ ಆಕೈತ್ರಿ. ಸಾಕ್ರಿ, ಕೇವಲ 2 ನಿಮಿಷದಾಗ ನಾಷ್ಟ ರೆಡಿ ಆಕೈತಿ. ಆ ನಾಷ್ಟ ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ ಅಂತಂದ ನೋಡೋಣ್ರಿ. ಈಗ ಇಲ್ಲಿ ಏನೈತಿರಲ್ಲ, ಎಲ್ಲ ಫಸ್ಟಿಗೆ ಏನೈತಿರಲ್ಲ ಬಟಾಟಿ ತೊಗೊಂಡಿವ್ರಿ ನಾವು. ಬಟಾಟಿ ಏನೈತಿರಲ್ಲ ಕುದಿಸಿಲ್ರಿ, ಅದು ಹಸಿ ಬಟಾಟಿ ಹಂಗೆ ತೊಗೊಂಡಿವಿ. ಅದ್ರ ಮೇಲಿಂದ ಸಿಪ್ಪೆ ತೆಗಿಯಾಕತ್ತೀವಿ ರೀ. ಇವೆಲ್ಲ ಸಿಪ್ಪೆ ತೆಗೆದ ಹಸನ್ ಮಾಡಿ ಇಡ್ಬೇಕ್ರಿ ಇದನ್ನ. ಈ ರೀತಿ ನೋಡ್ರಿ, ಈ ರೀತಿ ಹಸನ್ ಮಾಡಿ ಇಡ್ಬೇಕು ನೋಡ್ರಿ. ಇದೇ ರೀತಿ ಏನೈತಿಲ್ಲ ಎಲ್ಲ ಬಟಾಟಿಗಳನ್ನ ಸಿಪ್ಪೆ ತೆಗೆದ ಇಡ್ತೀವಿ ರೀ. ನೋಡ್ರಿ, ಮ್ಯಾಲಿನ ಸಿಪ್ಪೆ ಅಷ್ಟು ತೆಗಿವಾದ ನೋಡ್ರಿ, 4 ತೊಗೊಂಡಿ ನಾವು. ಇದನ್ನ ಏನೈತಿರಲ್ಲ ಏನ ಸಣ್ಣಂಗೆ
ನೋಡ್ರಿ, ಈ ಥರ ಇದನ್ನ ಸಣ್ಣಂಗಿ ಹೆರ್ಚ್ಬೇಕು. ಯಾಕಂದ್ರೆ ನಾಷ್ಟಾಕ ಮಸ್ತ್ ಮನೇಲಿ ಹೆರ್ಸ್ಲಕ್ ಹೋಗ್ಬೇಡ್ರಿ. ನೋಡ್ರಿ, ಈ ಥರ ಶಾವಿಗತ್ಲೆ ಬೀಳ್ತಾವು.
ಬಟಾಟೆ ಏನೈತಿರಲ್ಲ ಈ ರೀತಿ ಸಣ್ಣಂಗೆ ಹೆರ್ಚ್ಕೋಬೇಕ್ರಿ ಇದನ್ನ.
ನೋಡ್ರಿ, ಗೋಧಿ ಹಿಟ್ಟು ತೊಗೊಂಡು ನಾನು ಗೋಧಿ ಹಿಟ್ಟು ಇದಕ್ಕೆ ಎಷ್ಟು ಆಗತ್ತಲ್ಲ ಅಷ್ಟು ಹಾಕೋತೀನಿ ನೋಡ್ರಿ.
ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡೀವಿ ರೀ. ರುಚಿಗೆ ತಕ್ಕಟ್ಟು ಉಪ್ಪು, ಕರಿಬೇವು, ಗರಂ ಮಸಾಲ,
ಧನಿಯಾ ಪುಡಿ ಐತ್ರಿ,
ಧನಿಯಾ ಪುಡಿ, ಸ್ವಲ್ಪ ಅಜ್ವಾನ, ಸ್ವಲ್ಪ ಅರಿಶಿನ ಪುಡಿ, ಚಿಕ್ಕಿ ಆಗಷ್ಟ ಹಿಂಗ. ಇನ್ನು ಮಿಕ್ಸ್ ಮಾಡೋದ್ರಿ ಇದನ್ನು.
ಸಾಕು.
ಇಷ್ಟು ಮೀಡಿಯಮ್ ಬೇಕು ನೋಡ್ರಿ, ಭಾಳ ಗಟ್ಟಿ ಮಾಡಂಗಿಲ್ಲ ರೀ ಅದನ್ನ. ಈ ಪ್ಯಾಟರ್ನ್ ಏನತ್ತಲ್ಲ, ಈ ಮೀಡಿಯಮ್ ಇರ್ಬೇಕು ನೋಡ್ರಿ. ಹಾಂ, ಈ ಥರ ಇರಬೇಕು. ಪಾಲಕ್ ನೋಡ್ರಿ ಇದು.
ನೋಡ್ರಿ, ಈಗ ನೆನೆದೈತಿದು. ನಾನು ನೋಡ್ರಿ ಈಗ ಪಾಲಕ್ ಹಾಕ್ಲತ್ತೀನಿ ನೋಡ್ರಿ. ಈಗ ನೋಡ್ರಿ, ಸಣ್ಣಗೆ ಈರುಳ್ಳಿ ಹೆರ್ಚಿನು, ಈರುಳ್ಳಿ ಕೂಡ ಹಾಕ್ಲತ್ತೀನಿ ನೋಡ್ರಿ.
ಭಾಳ ಗಟ್ಟಿ ಮಾಡಂಗಿಲ್ಲ ರೀ ಇದನ್ನು, ಮೀಡಿಯಮ್ ಇರ್ಬೇಕು ನೋಡ್ರಿ. ಈ ರೀತಿ ಮೀಡಿಯಮ್ ಆಗಬೇಕು. ಒಂದು ಸ್ವಲ್ಪ ಏನೋ ಗಟ್ಟಿ ಆದ್ರೆ ಏನಂತ ನೀರು ಹಾಕೋಬೇಕ್ರಿ ನಾವು ಇದನ್ನು. ಇದೇನ್ರಿ ನಾಷ್ಟ ನೋಡ್ರಿ, ಕೇವಲ 2 ನಿಮಿಷದಾಗ ನಾಷ್ಟ ರೆಡಿ ಆಗುವಂಥದ್ದು ರೀ. ಇದಕ್ಕೆ ಏನು ಬೇಕಾಗಿರಂಗಿಲ್ಲ. ಒಂದು ಸ್ವಲ್ಪ ಹಿಟ್ಟ ಮತ್ತು 2 ಬಟಾಟಿ, ಪಾಲಕ ಮತ್ತು ಈರುಳ್ಳಿ ಇಷ್ಟಾದ್ರೆ ರಾತ್ರಿ ನಾಷ್ಟ ರೆಡಿ ಆಕತ್ರಿ. ನೋಡಿದ್ರೆ ಅಷ್ಟ ಹೆಂಗೆ ಮಾಡೋದು ನೋಡಿ ಬರ್ರಿಗೆ. ನೋಡ್ರಿ ನಾಷ್ಟ ನೋಡ್ರಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ, ಎಷ್ಟು ಭಾರಿ ಆಗೈತಿ. ಸಿಂಪಲ್ ಒಳಗೆ ನಾಷ್ಟ ನೋಡ್ರಿ, ಕೇವಲ 5 ನಿಮಿಷದಾಗ ರೆಡಿ ಆಗುವಂಥ ನಾಷ್ಟ ನೋಡ್ರಿ. ಇನ್ನೊಂದು ತೆಗೆದು ತೋರಿಸ್ತೀರ ನಿಮಗೆ. ನೋಡ್ರಿ, ಮತ್ತೊಂದು ನಾವು ಬಿಟ್ಟು ತೋರ್ಸಾಕತ್ತೀವಿ ನೋಡ್ರಿ. ಎಷ್ಟು ಮಸ್ತ್, ಎಷ್ಟು ಚಲೋ ಎದ್ದಾವ ನೋಡ್ರಿ, ಹೇಳಕತ್ತಾವು. ಭಾರಿ ರುಚಿ ಐತ್ರಿ ಅದು ನಾಷ್ಟ, ಮಸ್ತ್ ಆಕೈತಿ ನೋಡ್ರಿ. ಫ್ರೈ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತಡ ಆಕೈತ್ರಿ ಇದು, ಚಲೋ ತಂಗಿ ಫ್ರೈ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡ್ರಿ, ಈ ರೀತಿ ಫ್ರೈ ಮಾಡ್ಕೊಂಡು ಈ ರೀತಿ ಆಗ್ಬೇಕು ನೋಡ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಚಲೋ ತಂಗಿ ಹೇಳ್ತಾವ್ರಿ ಇವು. ಇದ್ರ ಜೊತೆ ಏನೈತಿಲ್ಲ, ಒಂದು ಸ್ವಲ್ಪ ಮೊಸರು ಆದ್ರೆ ಸಾಕ್ರಿ, ಹೊಟ್ಟೆ ತುಂಬ ನಾಷ್ಟ ಆಕೈತಿ. ಮೊಸರು ಒಂದಿದ್ರೆ ಸಾಕ್ರಿ, ಭಾರಿ ರುಚಿ ಕೂಡ ಆತತ್ರಿ ಮೊಸರಿನ ಜೊತೆ ತಿಂದೀವಿ ಅಂದ್ರೆ. ಒಂದು 2-3 ಸಲ ಏನಂತಿರ್ಲಿ ಆ ಕಡೆ ಈ ಕಡೆ ತಿರುಗಿ ಹೋಗೋದು ಬಿಟ್ರೆ ಆತ್ರಿ. ಒಂದು 4 ನಿಮಿಷ, 4 ನಿಮಿಷ ಬೇಕಲ್ಲ ಇದು ಚಲೋ ತಂಗಿ ಫ್ರೈ ಆಗ್ಬೇಕಾದ್ರೆ 4 ನಿಮಿಷ ಬೇಕ್ರಿ ಇದನ್ನು ಫ್ರೈ ಆಗ್ಬೇಕಾದ್ರೆ. ಒಂದು ಸ್ವಲ್ಪ ತಡ ಆಕೈತಿ.
ಮುಂಜಾನೆ ಎದ್ದ ತಕ್ಷಣ ಕೆಲವು ಮಂದಿ ಆಫೀಸ್ಗೆ ಹೋಗ್ತೀರ. ಆಫೀಸ್ಗೆ ಹೋಗೋ ಟೈಮ್ದಾಗ ಎರಡು ಬಟಾಟಿ ಇದ್ರೆ ಸಾಕ್ರಿ, ನಾಷ್ಟ ರೆಡಿ ಆಕೈತಿ. ಇಮಿಡಿಯೇಟ್ಲಿ ನಾಷ್ಟ ರೆಡಿ ಆಕೈತಿ. ಕೇವಲ 5 ನಿಮಿಷದಾಗ ನಾಷ್ಟ ರೆಡಿ ಆಕೈತಿ ನೋಡ್ರಿ ಇದು. ಈ ನಾಷ್ಟ ಜೊತೆ ಏನೈತಿಲ್ಲ, ಒಂದು ಸ್ವಲ್ಪ ಮೊಸರು ಹಚ್ಕೊಂಡು ತಿಂದೀವಿ ಅಂದ್ರೆ ಹೊಟ್ಟೆ ತುಂಬ ನಾಷ್ಟ ಆಕೈತಿ. ಬೇಕಾದಾಗ 1 ಗಂಟೆ ತನಕ ಊಟ ಯಾರೂ ಬೇಡಂಗಿಲ್ಲ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನೋಡಿರಿ, ಕೇವಲ 5 ನಿಮಿಷದಲ್ಲಿ ನಾಷ್ಟ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಆಗೈತಿ, ಎಷ್ಟು ಭಾರಿ ಆಗೈತಿ ನೋಡ್ರಿ. ಇದ್ರ ಟೇಸ್ಟ್ ಹೆಂಗೈತಿ ಹೆಂಗಿಲ್ಲತ್ತ ನೋಡೋಣ್ರಿ. ಬರ್ರಿ, ಇದ್ರ ರುಚಿ ಹೆಂಗೈತಿ ನೋಡೋಣ್ರಿ. ನೋಡೋಣ ಬರ್ರಿ, ಇದ್ರ ರುಚಿ ಹೆಂಗೈತಿ ಹೆಂಗಿಲ್ಲತ್ತ ನೋಡೋಣ್ರಿ. ಯಾಕ ಹೆಂಗೈತಿ ಬರ್ರಿ, ರುಚಿ ಹೆಂಗೈತಿ
ಮಸ್ತ್ ಐತಿ.
ನೋಡಿ, ಮಸ್ತ್ ಸೂಪರ್ ಐತಿ ಅತ್ರಿ. ನೋಡ್ರಿ, ಕೇವಲ 5 ನಿಮಿಷದಾಗ ರೆಡಿ ಆಗುವಂಥ ನಾಷ್ಟ ನೋಡ್ರಿ. ಇದ್ರ ರುಚಿ ಹೆಂಗೈತಿ ಅಂತ ನೋಡಿದೀವು ಕೂಡ, ಮತ್ತು ನಿಮ್ಗೆ ಹೇಳಿದೀವಿ ಕೂಡ. ಮಸ್ತ್ ರುಚಿ ಆಗೈತತ್ರಿ, ಭಾರಿ ಟೇಸ್ಟ್ ಆಗೈತತ್ತ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ವಿಡಿಯೋಗಳನ್ನು ಯಾರ್ಯಾರು ನೋಡಕತ್ತಿರಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.